ಅಯೋಧ್ಯೆ ಮಾತ್ರ ನೋಡೋಕ್ಕೆ ಸೂಪರಾಗಿದೆ ಗುರು. ಬಟ್ ಏನಂದರೆ ಇಲ್ಲಿ ಫುಡ್ಡು ಒಂದು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ನಾನು ನಮ್ಮ ಫ್ರೆಂಡ್ಸು ನಿನ್ನೆನೇ ರಾಮನ ದರ್ಶನ ಮತ್ತು ಹನುಮಾನ್ ಗಡಿಯಲ್ಲಿ ದರ್ಶನ ಮುಗಿಸಿದ್ರಿಂದ ಸೊ ಅಯೋಧ್ಯೆ ಪೂರ್ತಿ ಮೂಲೆ ಮೂಲೆ ಎಲ್ಲ ಇರೋ ಬರೋ ಸಂದಿಗೊಂದೆಲ್ಲ ಸುತ್ತಿ ಆರಾಮಾಗಿ ಎಂಜಾಯ್ ಮಾಡಿದ್ವಿ. ಬಟ್ ನಮ್ಮ ಬಾಸ್ ದರ್ಶನ ಚೆನ್ನಾಗಿ ಆಗಿರಲಿಲ್ಲ. ಸೊ ಅದಕ್ಕೆ ಇನ್ನೊಂದು ಸತಿ ದರ್ಶನ ಮಾಡೋಣ, ಮತ್ತು ನೆಕ್ಸ್ಟು ಅಯೋಧ್ಯೆ ಯಾವಾಗ ಬರ್ತೀವೋ ಇಲ್ಲೋ ಅಂಥೇಳಿ ನಮ್ಮ ಬಾಸ್ ದರ್ಶನ ಮಾಡ್ಕೊಂಬರೋಣ ಅಂಥೇಳಿ ಇನ್ನೊಂದು ಸತಿ ಹೋದ್ವಿ. ಇಲ್ಲಿ ಮೇಲೆ ಹೋದರೆ ರೈಟ್ಗೆ ಹೋದರೆ ನಾವು ದೇವ್ರನ್ನ ಎದುರುಗಡೆಯಿಂದ ದರ್ಶನ ಮಾಡ್ಬೋದು. ಲೆಫ್ಟ್ಗೆ ಹೋದರೆ ನಮ್ಗೆ ಬರೀ ಸೈಡಿಂದ ಬರೀ ಛತ್ರಿ ಒಂದು ಕಾಣಿಸುತ್ತೆ ಅಷ್ಟೇ, ದೇವ್ರ ದರ್ಶನ ಕಾಣಿಸಲ್ಲ. ಸೊ ನಿನ್ನೆ ನಾವು ದರ್ಶನ ಮಾಡಿ ತೃಪ್ತಿ ಆಗಿಲ್ಲ ಅಂಥೇಳಿ ಇವತ್ತು ದರ್ಶನ ಮುಗಿಸ್ಕೊಂಬರೋಣ ಅಂತೇಳಿ ಬಂದ್ವಿ. ಬಂದು ನೋಡಿದ್ರೆ ಕ್ಯೂ ನಾಲ್ಕು ಗಂಟೆಗೆ ನೋಡಿ ಸಿಕ್ಕಾಪಟ್ಟೆ ಲಾಂಗ್ ಇತ್ತು. ಅಂತೂ ಇಂತೂ ಫೈನಲಿ ಒಂದು ಮೂರು ಅವರ್ ಮತ್ತೆ ದರ್ಶನ ಆಗೋಯಿತು. ಸರಿ, ಹಾಗೆ ದರ್ಶನ ಗಿರ್ಶನ ಎಲ್ಲ ಮುಗಿಸ್ಕೊಂಡು ಪಕ್ಕದಲ್ಲೇ ಇನ್ನೊಂದು ಯಾವುದೋ ಉದ್ದುದ್ದ ಗೋಪುರ ಇತ್ತು. ಸರಿ, ಏನೋ ಇದೊಂದು ದೇವಸ್ಥಾನ ನೋಡೋಣ ಅಂತೇಳಿ ಹೋದ್ವಿ. ಇದು ಬಂದು ಫೈವ್ ಹಂಡ್ರೆಡ್ ಇಯರ್ಸಿಗೆ ಹೇಗೋ ಇದನ್ನು ಯಾವನೋ ಒಬ್ಬ ರಾಜ ಕಟ್ಸ್ಕೊಟ್ಟಿದ್ದಂತೆ. ಸೊ ನೋಡೋಕೆ ಚೆನ್ನಾಗಿತ್ತು ಅಂತೇಳಿ ಇಲ್ಲಿ ಹೋಗಿ ಒಂದು ವಿಸಿಟ್ ಹಾಕೊಂಡು ಬಂದ್ವಿ. ಇನ್ನೊಂದು ಸತಿ ಮತ್ತೆ ನಾವು ಯಾವಾಗ ಅಯೋಧ್ಯೆ ಬರೋಕ್ಕಾಗುತ್ತೋ ಇಲ್ಲೋ, ಪ್ರಭು ಶ್ರೀರಾಮನ ದರ್ಶನ ಇನ್ನೊಂದು ರೌಂಡ್ ನೋಡ್ಕೊಂಬಿಡೋಣ ಅಂತ ಯೋಚನೆ ಮಾಡಿ ದರ್ಶನಕ್ಕೆ ಹೋದರೆ ಕ್ಯೂ ನೋಡ್ರೆ ಸಿಕ್ಕಾಪಟ್ಟೆ ಇತ್ತು. ಓ, ಈ ಕ್ಯೂ ನೋಡ್ದಲೇ ಇದು ಯಾಕೋ ಮೋಸ್ಟ್ಲಿ ಏಳು ಎಂಟು ಗಂಟೆ ಟೈಮ್ ಹಿಡಿಯೋ ಥರ ಇತ್ತು. ಸೊ ಅಷ್ಟೊಂದು ರಿಸ್ಕ್ ತೊಗೊಳಕ್ಕೆ ನಾವು ರೆಡಿ ಇರಲಿಲ್ಲ. ಯಾಕಂದರೆ ಮಧ್ಯಾಹ್ನ ಎರಡೂವರೆ ಟ್ರೈನ್ ಇದ್ದಿದ್ದರಿಂದ ನಾವು ಅಷ್ಟೊಂದು ಟೈಮ್ ಕೊಡೋಕ್ಕಾಗಿಲ್ಲ. ಸರಿ, ರೂಮ್ ಹನ್ನೊಂದು ಗಂಟೆ ಚೆಕ್ಔಟ್ ಮಾಡಿ ಅಯೋಧ್ಯೆ ಕಡೆ ಘಾಟಿಂದ ಘಾಟ್ ಕಡೆಯಿಂದ ಎಕ್ಸಿಟ್ ಆದ್ವಿ ನಡ್ಕೊಂಡು. ಟೂರ್ ಪ್ಯಾಕೇಜ್ ಬಸ್ಸಸ್ನೆಲ್ಲ ನೋಡಿ ಇಲ್ಲೇನೇ ಆಲ್ಮೋಸ್ಟ್ ಸ್ಟಾಪ್ ಕೊಡೋದು. ಇಲ್ಲಿಂದ ಆಲ್ಮೋಸ್ಟ್ ಒಂದು ಸೆವೆನ್ ಕಿಲೋಮೀಟರ್ಸ್ ಅಯೋಧ್ಯೆ ಸ್ಟಾಪ್ಗೆ ಬಸ್ ದೇವಸ್ಥಾನ ನಡಿಬೇಕು. ಅಲ್ಲಿಂದ ಅಯೋಧ್ಯೆ ಕ್ಯಾಂಟ್ ಬಂದ್ವಿ. ಅಯೋಧ್ಯೆ ಕ್ಯಾಂಟ್ ಬಂದು ನೋಡಿದ್ರೆ ಇಲ್ಲಿ ರೈಲ್ವೆ ಸ್ಟೇಷನಲ್ಲಿ ಫುಲ್ಲು ಖಾಲಿ ಖಾಲಿ ಇತ್ತು. ಬಟ್ ನಮ್ಮ ಟ್ರೈನು ಸಿಕ್ಕಾಪಟ್ಟೆ ಡಿಲೇ ಅಂತ ಬಂತು. ಆಲ್ರೆಡಿ ಎರಡೂವರೆ ಬೆ ಎರಡೂವರೆ ಬರಬೇಕಾಗಿತ್ತು ಟ್ರೈನು ಇವಾಗ ಆರೂವರೆ ಅಂತ ಹೇಳ್ತಿದೆ. ಇನ್ನೂ ಕನ್ಫರ್ಮ್ ಇಲ್ಲ ಎಷ್ಟೊತ್ತಿಗೆ ಬರುತ್ತೆ ಅಂತ. ಬಟ್ ಸಿಕ್ಕಾಪಟ್ಟೆ ಡಿಲೇ ಅಂತೂ ಆಗಿದೆ. ಟೋಟಲಿ ನಮ್ಮ ಎಲ್ಲ ಪ್ಲ್ಯಾನನ್ನು ನೆಕ್ಸ್ಟ್ ಡೇ ಪ್ಲ್ಯಾನ್ ಎಲ್ಲ ಫ್ಲಾಪ್ ಆಗಿದೆ. ನಾವು ಪ್ರಯಾಗ್ರಾಜ್ ಹೋಗಿ ಪ್ರಯಾಗ್ರಾಜಲ್ಲಿ ಅಲ್ಲಿ ಸಂಗಮ ಹತ್ರ ಒಂದು ರೌಂಡ್ ಫಸ್ಟ್ ಸುತ್ತಾಡಿ ಎಲ್ಲ ನೋಡಿಕೊಂಡು ಬರೋಣ ಅಂದ್ಕೊಂಡ್ವಿ. ಬಟ್ ಆಗೋ ಥರ ಕಾಣ್ತಿಲ್ಲ.
ಸರಿಯೋ ಘಾಟಲ್ಲ.